congress ಸೀಟ್ ಕೊಟ್ಟಿದ್ರು. ದುರದೃಷ್ಟವಶಾತ್ ಅವರು ಗೆಲ್ಲಿಲ್ಲ, MLA election ಸೋತ್ರು. ಸೋತ್ರು ಸಹ ಮೇಲ್ಮನೆ ಸದಸ್ಯರು ಮಾಡಿದ್ರು. ಮತ್ತೆ ಆದ್ರೂ ಅವ್ರು ಹೋದ್ರು ಅಂದ್ರೆ ನಾವು ಏನ್
ನಿಮ್ಗೆ ಗೊತ್ತೇ ಇಲ್ಲ ಸರ್ ಅವ್ರು ಹೋಗ್ತಾರೆ ಅಂತ ವಿಚಾರ. ನಿನ್ನೆ ಸಿಎಂ ಮಾತಾಡ್ತಾರೆ, ಅವ್ರಿಗೆ ಗೊತ್ತೇ ಇಲ್ಲ ಆಲ್ರೆಡಿ ಅಲ್ಲಿ
ನಾನು ಇದ್ದ ಜೊತೆಯಲ್ಲಿ ನಿನ್ನೆ ನಾವು ಕೊಡಗಲ್ಲಿ ಸರ್ಕಾರಿ ಕಾರ್ಯಕ್ರಮ ನಮ್ಮ ಇಲಾಖೆದು ನಾನು ಹೋಗಿದ್ದೆ. ಮುಖ್ಯಮಂತ್ರಿಗಳಿಗಾಗ್ಲಿ ನಮ್ಗಾಗ್ಲಿ ಅದ್ರ ಅರಿವೇ ಇರ್ಲಿಲ್ಲ.
ಹೇಗೆ ಸರ್ ನಿಮಗೆ?
ಏನ್ ಮಾಡಕ್ಕಾಗ್ತದೆ?
ಈಗ ಅವ್ರು ಬರ್ಲಿ ಅಂದ್ರೆ ಬರ್ತಾರ?
ಅವ್ರು ಸರಿಯಾಗಿ ನಡ್ಸ್ಕೊಂಡಿಲ್ವಾ ಅಂತ?
ಏನ್ ನಡ್ಸ್ಕೊಬೇಕು?
ಯಾಕೆ ಅವರು?
ಏನ್ ನಡ್ಸ್ಕೊಂಡ್ವ್ರನ್ನ ಕರ್ಕೊಬಂದು MLC ಮಾಡಿದ್ಕಿಂತ ಇನ್ನೇನ್ ನಡ್ಸ್ಕೋಬೇಕು ಅಂದ್ರೆ ಇನ್ನೇನ್ ಮಾಡಕ್ಕಾಗ್ತದೆ ಹೇಳಿ ನಾವು?
ಅಂದ್ರೆ
ಎಫೆಕ್ಟ್ ಆಗಲ್ಲ ಸರ್ ಕಾಂಗ್ರೆಸ್ಗೆ?
ಆ congress ಏನ್ ಎಫೆಕ್ಟ್ ಆಯ್ತದೆ
ಏನ್ ಎಫೆಕ್ಟ್ ಆಗಲ್ಲ ಸರ್ ಕಾಂಗ್ರೆಸ್ಗೆ? ಲೋಕಸಭೆ ಚುನಾವಣೆ ಬರ್ತಾ ಇದೆ.
ಎಲ್ಲಿ?
ಪ್ರಭಾವಿ ಒಬ್ಬ ಸಮುದಾಯ ನಾಯಕರು.
ಇಲ್ಲ, ನನ್ನ ಪ್ರಕಾರ ಯಾವುದೇ ಕಿಂಚಿತ್ತು ಸಹ ಇದರಿಂದ ಲಾಭ ಆಗೋದಾಗ್ಲಿ ಲಾಸ್ ಆಗೋದಾಗ್ಲಿ ಏನಿಲ್ಲ. congress ಪಕ್ಷ ಬಹಳಷ್ಟು ವರ್ಷಗಳ ಇತಿಹಾಸ ಇರೋದು. ಕರ್ನಾಟಕದ ಜನತೆ ಬುದ್ಧಿವಂತರಿದ್ದಾರೆ. ಯಾರೋ ಒಬ್ಬರನ್ನ ನಂಬ್ಕೊಂಡು ಅವ್ರ ಜೊತೆ ಹೋಗ್ಬಿಡ್ತಾರೆ ಅಂತ ಹೇಳಿದ್ರೆ ಆಯ್ತು. ಒಂದು ಉದಾಹರಣೆ, ಹಾಗಾದ್ರೆ ಅವ್ರು ಅಷ್ಟು ಇದ್ದಿದ್ರೆ MLA election ಗೆಲ್ಬೇಕಾಗಿತ್ತಲ್ಲ, ಅವರೇ ಗೆಲ್ಬೇಕಾಗಿತ್ತಲ್ಲ.
ಸರ್, ಹೋಗ್ತೀನಿ ಸರ್, ಅವ್ರು ಬಂದಿದ್ದಕ್ಕೆ ಏನಾದ್ರು ಲಾಭ ಆಗಿದೆ?
ಈಗ ಬಿಟ್ಟು ಹೋದೋರ್ ಬಗ್ಗೆ ನಾವೇನಾದ್ರೂ ಕಾಮೆಂಟ್ ಮಾಡಿದ್ರೆ ನಾವು ಒಂಥರ ಕೆಳಗಡೆ ಸ್ಥಾನಕ್ಕೆ ಇಳ್ದಂಗೆ ಆಯ್ತು.
ಅಲ್ಲ, ಬಿಟ್ಟು ಹೋಗೋದು ಅಲ್ಲ. ಆಯ್ತು, ನೀವು ಸಮುದ್ರ ಅಂತ ಅನ್ಕೊಳ್ಳಿ ನಿಮ್ ಪಾರ್ಟಿನ.
ನನ್ನ ಪಾರ್ಟಿ ಅಲ್ಲ, ನಾನು ಸೀನಿಯರ್ ಪೊಲಿಟಿಷಿಯನ್. ಅವ್ರ ಬಗ್ಗೆ ಅವರು ಹೋಗಿದ್ದಕ್ಕೇನು ಬಂದಿದ್ದಕ್ಕೆ ನಮ್ಗೆ ಲಾಭ ಆಗಿಲ್ಲ ಅಂತ ಹೇಳುವಂಥದ್ದು ನಮ್ಗಿಲ್ಲ. ಆದ್ರೆ ಅವ್ರು ಹೋಗಿದ್ರಿಂದ ನಮ್ಗೇನು ಲಾಸ್ ಇಲ್ಲ ಅಂತ ಹೇಳಿ.
ಅಲ್ಲ ಸರ್, ಸಾಕಷ್ಟು ಮಂದಿ ಇದ್ದಾರೆ ಅಂತಿದ್ರೆ ಸರ್, ಈಗ ಲಾಭ ಆಯ್ತು ಅಂತ ಬಂದ್ರೆ.
ಲಕ್ಷ್ಮಣ್ ಸವದಿ ಅವರು ಕೂಡ ಹೋಗ್ತಾರೆ.
ನಿನ್ನೆ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ ಸರ್, ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ ತುಂಬಾ ಜನ ಬರ್ತಾರೆ ಇದ್ರು ಅಂತ.
ಇಲ್ಲ ಸರ್, ಲಕ್ಷ್ಮಣ್ ಸವದಿ ಬಿಜೆಪಿಯಿಂದ ಇನ್ನೊಂದಷ್ಟು ಜನ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಈಗ ನಿಮ್ಗೇನೆ ಗೊತ್ತು, 8 ತಿಂಗಳ ಸರ್ಕಾರ ಬಂದು, ಸರ್ಕಾರ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಪ್ರಮಾಣ ವಚನ ತಗೊಂಡು ನೆಕ್ಸ್ಟ್ ಡೇ ಇಂದ ಹೇಳ್ತಾರೆ ಬಿಜೆಪಿ ಅವರು, 2 ತಿಂಗಳ ಟೈಮು, 3 ತಿಂಗಳ ಟೈಮು, 4 ತಿಂಗಳ ಟೈಮು, 6 ತಿಂಗಳ ಟೈಮು, 8 ತಿಂಗಳ ಟೈಮು. ಈಗ ಎಂತದು ಪಾರ್ಲಿಮೆಂಟ್ ಎಲೆಕ್ಷನ್ ಗಡುವು ಕೊಟ್ಟವ್ರೆ. ಯಾವುದೇ ಸತ್ಯ ಇಲ್ಲ. ಬಿಜೆಪಿ ಅವರೆಲ್ಲ ಹೇಳ್ತಾ ಇರೋದು ಅಪ್ಪಟವಾದ ಸುಳ್ಳು.